ಗೆಳೆಯರ ನಮಸ್ತೆ. ಬರ್ರಿ ಬರ್ರಿ, ಹತ್ತು ಬರ್ರಿ, ಹತ್ತು ಬರ್ರಿ.
ಬೆಳಿಗ್ಗೆ ವ್ಯೂ ನೋಡಿ ಎಷ್ಟು ಸಖತ್ತಾಗಿದೆ. ಗೋಲ್ ಗುಂಬಸ್ನ ಟಿಕೆಟ್ ತಗೊಂಡು ಎಂಟರ್ ಆಗಿದ್ದೀವಿ. ಹೆಣ್ಣನ್ನ welcome ಮಾಡ್ತಾ ಇದಾರೆ ಇವಾಗ. ಗಾಯ್ಸ್, ನಾವಿವಾಗ ಹೋಗ್ತಿದ್ದೀವಿ ಹಲ್ದಿ ಹಚ್ಚಕ್ಕೆ. ಹಾಯ್, ಅಸ್ಸಲಾಮ್ ಅಲೈಕುಮ್, ನಮಸ್ತೆ ಫ್ರೆಂಡ್ಸ್, ಮತ್ತೊಂದು ಹೊಚ್ಚ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ಬಂದು ನಮ್ಮ ಫ್ರೆಂಡ್ ಅವರ ಅಕ್ಕವರ ಮದುವೆ ಇದೆ ಮಹಾರಾಷ್ಟ್ರದಲ್ಲಿ, ನಾಂದೇಡ್ ಅಂತ ಹೇಳಿ. ಸೊ ಆಲ್ರೆಡಿ ಬಸ್ ಕೂಡ ಬಂದಿದೆ, ಇನ್ನೂ ಸ್ವಲ್ಪ ಜನ ಬರೋರಿದ್ದಾರೆ. ಅವರು ಬಂದ ತಕ್ಷಣ ಈ ಜರ್ನಿನ ಸ್ಟಾರ್ಟ್ ಮಾಡ್ತೀವಿ. ಮದುವೆ ಹೆಣ್ಣು ಪೂಜೆಗೆ ಹೋಗಿದ್ದಾರೆ, ತೇರ್ಮಲೇಶ್ವರ ದೇವಸ್ಥಾನದಲ್ಲಿ ಬಂದಿದ್ದೀವಿ. ಇದೇ ಬಸ್ಸಲ್ಲಿ ನಾವೀಗ ಹೊರಡ್ತಿರೋದು. ನಮ್ಮ ಗೆಳೆಯ ಇವಾಗ ಬಸ್ನ ಪೂಜೆ ಮಾಡ್ತಾ ಇದ್ದಾನೆ ಗಾಡಿಗೆ.
ಟೋಲಿಗೆ ಅಮೌಂಟ್ ಹಾಕ್ತಿರೋ ಕ್ಷಣಗಳು.
ಅವ್ರು ಯಾವ ಟೈಮಲ್ಲಿ ಏನು ಮಾತಾಡ್ತಾರೋ ಅವ್ರಿಗೆ ಜ್ಞಾನನೇ ಇಲ್ಲ ಅವ್ರಿಗೆ.
ಬಸ್ನ ಪೂಜೆ ಎಲ್ಲ ಮುಗೀತು.
ಗೆಳೆಯರ ನಮಸ್ತೆ. ಬರ್ರಿ ಬರ್ರಿ, ಹತ್ತು ಬರ್ರಿ, ಹತ್ತು ಬರ್ರಿ, ಹತ್ತು. ಅಮರಾಪುರ, ಅರಸೀಕೆರೆ, ಮಂಗಳವಾಡ, ಪಾವಡ ಪಾವಡ ಪಾವಡ. ನೋಡಿ, ಜಾಗ ಐತಿ.
ಜಾಲಿ ಜಾಲಿ ಎಲ್ಲ ಜಾಲಿ.
ನಮ್ಮ ಸೀಟ್ ಹಿಂದ್ಗಡೆ ಐತೆ. ಹಾಯ್ ಹಾಯ್ ಬಾಯ್ ಬಾಯ್. ನಮ್ಮ ಸೀಟ್ ಇಲ್ಲ ಐತೆ. ಎದಳಲೇ ಸಾಕು.
ನಾವು ಬಾಯಿ ಮುಚ್ಕೊಂಡಿದ್ದೀವಿ, ನಮ್ಮನ್ನ ಕೆಣಗಬೇಡಿ.
ಐ ಮಂಗ್ಲಾ ಟೋಲಿಗೆ ರೀಚ್ ಆಗಿದೆ ಇವಾಗ.
ಮತ್ತಲ್ಲಿ ಕುಣಿಯೋಣ ಬಾರೋ ಮಗ.
ಹೊಸಪೇಟೆ ಹತ್ತತ್ರ ಬಂದು ಒಂದು ಟೀ ಬ್ರೇಕ್ ತಗೊಂಡಿದ್ದೀವಿ. ಟೈಮ್ ಬಂದು ಆರು ಗಂಟೆ ಎಕ್ಸಾಕ್ಟ್ ಮಾರ್ನಿಂಗ್. ಕ್ಯಾಬಿನಲ್ಲಿ ಬಂದು ಹೆಂಗ್ ನಿದ್ದೆ ಹೊಡಿತಾರೆ ನೋಡಿ ನಮ್ಮ ಫ್ರೆಂಡ್ಸ್. ಪಾಪ ಅಣ್ಣನಿಗೆ ಕಂಪ್ನಿ ಕೊಡೋಕ್ಕೆ ನಾನು ಸಾಥ್ ಕೊಡ್ತಾ ಇದ್ದೀನಿ ಇವಾಗ. ಆಲ್ಮಟ್ಟಿ ಫ್ಲೇವರ್ ನೋಡಿ ಇದು. ಬೆಳಿಗ್ಗೆ ವ್ಯೂ ನೋಡಿ ಎಷ್ಟು ಸಖತ್ತಾಗಿದೆ. Hi, good morning friends. ನಾವಿವಾಗ ಗೋಲ್ ಗುಮ್ಮಟ್ ಹತ್ರ ಇದ್ದೀವಿ. ಪಾರ್ಕಿಂಗಲ್ಲಿ ಗಾಡಿ ಪಾರ್ಕಿಂಗ್ ಮಾಡಿ ತಿಂಡಿ ಮಾಡ್ತಾ ಇದ್ದಾರೆ ನಮ್ಮ ಹುಡುಗ. ಬಿಸಿಬೇಳೆ ಬಾತ್ ನೋಡ್ಬೋದಾ ನೀವು?
ಟಮಟಾ ಬಾತು.
ಸಾರಿ, ಟೊಮಟೊ ಬಾತ್ ಮಾಡ್ತಾ ಇದ್ದಾರೆ ನಮ್ಮ ಹುಡುಗ.
Hi guys.
ಹಾಂ, ಶೆಫ್ ಅಪ್ಪ, ಮಾಸ್ಟರ್ ಶೆಫ್ ಇವನು. ಇವತ್ತಿನ ಟೊಮೆಟೊ ಬಾತ್ ಮಾಡ್ತಿರುವ ಶೆಫು. ಹೆಲ್ಪರ್ ಬಂದು ಪಾಂಡೇಸ್ ಪಾಂಡೇಸ್ ಇದ್ದಾರೆ, ಪಾಂಡೇಸ್. ಅದ್ರ ಜೊತೆಗೆ ಮಾವ ಮಾವ ಫುಲ್ ನೀರಿನ ವ್ಯವಸ್ಥೆ ಮತ್ತೆ ತರಕಾರಿನ ವ್ಯವಸ್ಥೆ ಎಲ್ಲ ಮಾಡ್ಕೊಡ್ತಾ ಇದ್ದಾರೆ. ಮಾಮ್ Aunty full smile.
ಬರೀ ಇಂಥದೆಯಾ.
Aunty Gol Gumbaz ನೋಡ್ಕೊ ಬರ್ತೀವಿ ತಡೀರಿ. ನಾನು ನಮ್ಮ ಗೆಳೆಯ ಹೋಗ್ತಾ ಇದೀವಿ. ನಮ್ಮ ಫ್ರೆಂಡ್ಸ್ ಆಲ್ರೆಡಿ ಹೋಗಿದ್ದಾರೆ, ನಾವು ಇವಾಗ ಹೋಗ್ತಾ ಇದೀವಿ. ಗೋಲ್ ಗುಂಬಸ್ನ ಟಿಕೆಟ್ ತೊಗೊಂಡು ಎಂಟ್ರ್ ಆಗಿದ್ದೀವಿ.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಫಾರಿನರ್ಸ್ ನೋಡ್ರಿ ಲೈನಾಗಿ ನಿಂತಿದ್ದಾರೆ. ಗೋಲ್ ಗುಂಬಸ್ನ ಹಿಸ್ಟ್ರಿ ತಿಳಿಸ್ಕೊಡ್ತಾ ಇದ್ದಾರೆ ಫಾರಿನರ್ಸ್ಗೆ. ಇದ್ರ ಬಗ್ಗೆ ನಾನೇನು ಮಾಹಿತಿ ಕೊಡಲ್ಲ, ಯಾಕಂದ್ರೆ ಭಾಳಷ್ಟು ಜನಕ್ಕೆ ಆಲ್ರೆಡಿ ಇದ್ರ ಹಿಸ್ಟ್ರಿ ಗೊತ್ತಿದೆ. ನಾವೇನು ಕೊಡಲ್ಲ, ಅಕಸ್ಮಾತ್ ಗೊತ್ತಿಲ್ಲ ಅಂದ್ರೆ ಸರ್ಚ್ ಮಾಡ್ಕೊಳ್ರಿ ಅಷ್ಟೇ.
ಸ್ವಲ್ಪ ಈ ಕಡೆ ನೋಡು ಕಂದ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಗೋಲ್ ಗುಂಬಸ್ನ ಎಂಟರ್ ಆಗ್ತೀವಿ ಇವಾಗ. ಎಷ್ಟು ತಂಪುಗಿದೆ ನೋಡಿ ಒಳಗಡೆ, ಫುಲ್ಲು ತಂಪುಗಿದೆ ಒಳಗಡೆ. ಆಕ್ಚುಲಿ ಸಮಾಧಿ ಇಲ್ಲಿಲ್ಲ, ಒಳಗಡೆ ಇರೋದು. ಇದು ಮೇಲ್ಗಡೆ ಸುಮ್ಮನೆ ಕಟ್ಟಿರೋದು. ಹೆಂಗ್ ಹೋಗ್ಬೇಕಂತ ಗೊತ್ತಿಲ್ಲ, ಅದ್ರ ಒಳಗೆ ಹೋಗಿ ವಾಪಸ್ ಬಂದು ಮತ್ತೆ ಕೇಳಿ ಮತ್ತೆ ವಾಪಸ್ ಕರ್ಕೊಂಡು ಹೋಗ್ತೇನೆ. ನಾನು ಆಲ್ರೆಡಿ ಬಂದಿದ್ದೆ, ನನಗೂ ಕನ್ಫ್ಯೂಸ್ ಮಾಡೋದಾನೆ ಇದ್ರ ಒಳಗೆ ಹೋಗೋದು. ಹ್ಮ್ ಇದೇ ತರ ಸೇಮ್ ಒಂದು ಏಳು ಸ್ಟೆಪ್ ಇದೆ ನೋಡಪ್ಪ ಇದು. ನಾಲ್ಕು ಫ್ಲೋರ್ ಹತ್ತಿ ಇವ್ರ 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 ಪರಿಸ್ಥಿತಿ ನೋಡ್ರಿ ಹೆಂಗಾಗೈತೆ. ನಾಲ್ಕೇ ಫ್ಲೋರ್ ಹತ್ತಿರೋದು. ಇವನು ಹತ್ತಿರೋದು ನೋಡ್ರಿ ಇವನು. ಫೈನಲಿ ರೀಚ್ ಆಗಿದೆ. ಇದೆ ಅತಿ ದೊಡ್ಡ ಗೋಲ್ ಗುಂಬಸ್. ಇಲ್ಲಿಂದ ಪೂರ್ತಿ ಬಿಜಾಪುರ ಕಾಣುತ್ತೆ ನೋಡಿ. ಇದ್ರೊಳಗೆ ಹೋಗಿದ ತಕ್ಷಣ ನಿಮಗೆ ಕೂಗುವ ಸದ್ದು ಬಹಳ ಕೇಳಿಸುತ್ತೆ ನೋಡಿ. ಇವಾಗ ಏನಿದು ಸಮಾಧಿ ನೋಡ್ತಿದೆಯೋ ಇದು ಡೂಪ್ಲಿಕೇಟು. ಇದ್ರ ಕೆಳಗಡೆ ಅಂಡರ್ ಪಾಸ್ ಒಳಗೆ ಇನ್ನೊಂದು ಸಮಾಧಿ ಇದೆ, ಅದು ಒರಿಜಿನಲ್. ಇದರಲ್ಲಿ ಮೇನ್ ನೋಡ್ಬೇಕಂದ್ರೆ ಇದರ ಕೆತ್ತನೆಗಳನ್ನು ನೋಡ್ಬೋದು ನೀವು, ಸಖತ್ತಾಗಿ ಮಾಡಿದಾರೆ. ಗೈಸ್, ಗೋಲ್ ಗುಂಬಸ್ನ ಎಲ್ಲ ನೋಡಿದಾಯ್ತು. ಇವಾಗ ನೆಕ್ಸ್ಟ್ ತಿಂಡಿ ರೆಡಿ ಆಗಿದೆ ಅಂತೆ, ನಮ್ಮ ಹುಡುಗ ಫೋನ್ ಮಾಡಿದಾನೆ. ಹೋಗಿ ತಿಂಡಿ ತಿನ್ಕೊಂಡು ಮತ್ತೆ ಡೈರೆಕ್ಟ್ ನಾಂದೇಡ್ ಕಡೆ ಜರ್ನಿ ಸ್ಟಾರ್ಟ್ ಮಾಡ್ತೀವಿ. ತಿಂಡಿ ರೆಡಿ ಆಗಿದೆ, ಬಂದ ತಕ್ಷಣ ಆಂಟಿ ಆ ಕಡೆ ಆಂಟಿ. ಹ್ಞೂ ಸ್ವಲ್ಪ ಹಾಕಿ. ಹ್ಞೂ ಸಾಕ್ಬಿಡಿ. ಸ್ವಲ್ಪ ಸೈಡಿಗೆ ಮೊಸರು ಬಜ್ಜಿ ಅಂತ. ಆಂಟಿ ಯಾಕೆ ಹಿಂಗೆ? ಹಾಂ ಸಾಕು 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 ಸಾಕು. ಟೊಮಾಟೊ ಬದ್ದು ಸಕ್ಕತ್ತಾಗಿ ಮಾಡೋದ ನಮ್ಮ ಹುಡುಗನ ಮಾಡಿರೋದು. ಎಲ್ಲ ಫ್ರೆಂಡ್ಸ್ ಕೂತ್ಕೊಂಡು ತಿಂಡಿನೂ ಸ್ಟಾರ್ಟ್ ಮಾಡಿದ್ವಿ.
A few moments later.
ಹೆಣ್ಣನ್ನ welcome ಮಾಡ್ತಾ ಇದಾರೆ ಇವಾಗ. Welcome ಎಲ್ಲ ಆಯ್ತು, ಇವಾಗ ಹೋಗ್ತಾ ಇದೀವಿ. ಗೈಸ್, ಫಂಕ್ಷನ್ ಹಾಲಿಗೆ ಬಂದಿದ್ದೀವಿ. ಏನೂ ರೆಕಾರ್ಡ್ ಮಾಡಕ್ ಹೋಗಿಲ್ಲ, ಯಾಕಂದ್ರೆ ಫುಲ್ ಟಯರ್ಡ್ ಆಗಿರ್ತೀವಿ. ಇವಾಗ ಬಂದ ತಕ್ಷಣ ಡಿನ್ನರ್ಗೆ ಬದನೆಕಾಯಿ ಗೊಜ್ಜು ಮತ್ತೆ ಚಪಾತಿ ಇದೆ. ಲೇಟಾಗಿ ಬಂದೀವಿ, ಅದಕ್ಕೆ ಸ್ವಲ್ಪ ಐಟಮ್ ಕಡಿಮೆನೇ ಇದೆ. ಇದು ಊಟ ಮಾಡ್ಕೊಂಡು ಸಿಗ್ತೀನಿ ತಡೀರಿ. ನಾವು ಡಿನ್ನರ್ ಮಾಡ್ಕೊಂಡ್ ಬರೋ ಅಷ್ಟೊತ್ತಿಗೆ ಹುಡುಗ ಹುಡುಗಿಗೆ ಆಲ್ರೆಡಿ ಕುಂಡ್ರಿಸಿದಾರೆ ಇಲ್ಲಿ. ಗಾಯ್ಸ್, ನಾವೇ ಹೋಗ್ತಿದೀವಿ ಹಲ್ದಿ ಹಚ್ಚಕ್ಕೆ. ಅವ್ನೋಡ ಅವ್ನೋಡ ಹತ್ತಿರ ಹೆಂಗ್ ಹೆಂಗ್ ಬೇಕು ಹಂಗೆ ಹಚ್ತದೆ ನೋಡು. ಡ್ಯಾನ್ಸ್ ಇವಾಗ ಶುರು.
The next morning.
Morning guys, day two ಇವತ್ತು. ನೋಡ್ರಿ, ನಮ್ಮ ಹುಡುಗರೆಲ್ಲ ಇವತ್ತು ಪೇಟ ಹಾಕಿದ್ದಾರೆ. ಗಂಡು ಹೆಣ್ಣನ್ನ welcome ಮಾಡೋಕೆ ತಯಾರಿ ಮಾಡ್ಕೊಂತಿದಾರೆ ಇವಾಗ. ಹಾಗೆ ಇಲ್ಲಿ ಅಕ್ಕಿ ಕಾಳು ಕೊಡ್ತಾರೆ. ಎಂಟ್ರಿ ಚೌಟ್ರಿ ಎಂಟ್ರಿ ಆಗಿದ್ರೆ ಗಣೇಶ ಗಂಡು ಹೆಣ್ಣು ಇವಾಗ ಸ್ಟೇಜ್ ಹತ್ರ ಹೋಗ್ತಿದ್ದಾರೆ. ಅಕ್ಷತೆ ಕೊಟ್ಕೊಂಡ್ ಬರ್ತಿದಾರೆ ನೋಡಿ. ಇನ್ನೊಂದ್ಸಲ ಮತ್ತೆ ಇಲ್ಲಿ ತಗೊಂಡ್ ಬಂದಿಲ್ಲ ಅಂದ್ರೆ ಇಲ್ಲಿ ಕೊಡ್ತಿದ್ದಾರೆ. ಮತ್ತೆ ಮದುವೆ ಹೆಣ್ಣು ರೆಡಿ ಆಗೈತೆ ಇಲ್ಲಿ. ಅವ್ರದೆಲ್ಲ ಪೂಜೆ ಆದ್ಮೇಲೆ ಗಂಡು ಬಂದು ಹೆಣ್ಣಿಗೆ ಸ್ಟೇಜ್ ಮೇಲೆ ಕರ್ಕೊಂಡು ಹೋಗ್ತಾ ಇದಾರೆ.
कोणी जेवण केल्याशिवाय जाऊ नये अशी कृपया करण्यात आहे.
ಥೋಡಾ ಥೋಡಾ ದಾಲೋ. ರೈಸ್ ಬಾದ್ ಮೇ ಏಕ್ ದಾಲೋ ಸಿಂಗಲ್. ये क्या है? हाँ नहीं, बाद में लेता. ಮಹಾರಾಷ್ಟ್ರ ಸ್ಪೆಷಲ್ ಥಾಲಿ ರೆಡಿ ಆಗಿದೆ. ಸಪ್ತಪದಿ ತುಳಿಯೋಕ್ಕೆ ಗಂಡು ಹೆಣ್ಣು ಬರ್ತಾ ಇದಾರೆ ಇವಾಗ.
हाँ ठीक है, सामने देखिए।
नहीं फाइनल पाँच फाइनल पाँच देखो मैं आपको फाइनल पाँच डायरेक्ट देखो, हमें बार्गेनिंग नहीं, डायरेक्ट आगे फाइव थाउजेंड।
नाही जायचे नाही, तुम्ही दीड दिले दीड द्यायचे.
ಅಪ್ಪಾಜಿ ಇದು ದೀಡ್ ದೀಡ್ ಅರ್ಥ ಆಗಲ್ಲ ನಮಗೆ.
आम्हाला तीन हजार द्यायचे ते, कारण की काल आपल्याला दिले नाही तीन हजार.
चार हजार फाइनल, चार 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 हजार में विदाउट शूज का फोटो शूट करेगा.
चला चला चला.
नहीं नहीं चार हजार में हो जाएगा. चलो हो गया हो गया हो गया. नहीं नहीं पाँच पाँच हजार पाँच.
फाईन भरती गए फायनल आहे.
ಅವ್ರ ಶೂ ಕೊಟ್ಬಿಟ್ಟು ಸೊ ಈ ವಿಡಿಯೋನ ನಾವು ಇಲ್ಲಿಗೆ ಎಂಡ್ ಮಾಡ್ತಿದ್ದೀವಿ. ಇದು ಸೇಮ್ ಜರ್ನಿ ಆಗಿರೋದ್ರಿಂದ ಈ ವಿಡಿಯೋನ ನಾನು ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ like, comment, share and subscribe ಮಾಡಿ.